ನೀವೇನಾದರೂ ಟ್ಯಾಬ್ಲೆಟ್ ತಿನ್ಕೊಂಡು ಪೂಜೆ ಮಾಡ್ತೀರಾ ಅಂದರೆ. ಮೆಟ್ರೋ ಸ್ಟೇಷನ್ ಬಂದೆ ಇವಾಗ. ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಾ ಇರೋದು. ಗುರುವಾರ ರಾಯರ ವದಂತಿ ಇರೋದ್ರಿಂದ ಮನೇಲಿ ಪೂಜೆ ಮಾಡಲೇಬೇಕು ಅಂತ ಮನೆ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಟೈಮ್ ತಗೊಳುತ್ತೆ. ಮತ್ತು ಮನೆ ಕ್ಲೀನ್ ಮಾಡಿ ಮಾರ್ಕೆಟ್ಗೂ ಕೂಡ ಹೋಗಬೇಕು. ಒಬ್ಬಳೇ ಕೆಲಸನೂ ಮಾಡಬೇಕು, ಮನೆ ಕೆಲಸ ಎಲ್ಲ. ಏನಾಗುತ್ತೆ ನೋಡೋಣ. ಬೇಗ ಮಾಡಬೇಕು ಅಂತ ರಾಯರ ಹತ್ರನೂ ಕೂಡ ಪ್ರೇಯರ್ ಮಾಡಿದ್ದೀನಿ, ಬೇಗ ಬೇಗ ಕೆಲಸ ಮುಗ್ಸೋಕ್ಕೆ ನನಗೆ ಶಕ್ತಿ ಕೊಡಿ ಅಂತ. ಹಿಂಗೆಲ್ಲ ಇದೆ ಮನೆ ಕೆಲಸ. ಒಂದು ಕ್ಲೀನ್ ಮಾಡಿದೆ ಈಗ ಸದ್ಯಕ್ಕೆ. ನೀಟಾಗಿ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಇದೆಲ್ಲ ಒರೆಸ್ದೆ. ಬಾಲ್ಕನಿನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಾಲ್ಕನಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಯಿತು. ನೋಡಿ ಮನೆ ಕೆಲಸ ಎಲ್ಲ ಹೇಗಿದೆ, ಪೂರ್ತಿ ಹಿಂಗಿದೆ ನಮ್ಮ ಮನೆ. ಹಿಂಗಿರೋ ಮನೆನ ಹೆಂಗೆ ಮಾಡಬೇಕು ಅಂದರೆ ಈಗ ಅಡುಗೆ ಮನೆ ನೋಡಿದ್ರೆ ಭಯ ಆಗ್ತಿದೆ. ಫುಲ್ಲು ಕ್ಲೀನಿಂಗ್ ಮಾಡಬೇಕು. ಅಡುಗೆ ಮನೆ, ರೂಮು, ಹಾಲು, ಹೂ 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 ಭಯ ಆಗ್ತಿದೆ ಮನೆ ಕೆಲಸ ನೋಡಿದ್ರೆ. ಕಿಟಕಿ ಎಲ್ಲ ಈಗ ಕ್ಲೀನ್ ಮಾಡೋಣ ಅಂತೆಲ್ಲ ತೆಗ್ದಿದ್ದೀನಿ. ಮನೆ ಕೆಲಸ ನೋಡಿದ್ರೆ ತುಂಬಾ ಭಯ ಆಗ್ತಿದೆ. ಏನಪ್ಪ ಮಾಡೋದು, ಯಾವಾಗಪ್ಪ ಇದೆಲ್ಲ ಕ್ಲೀನ್ ಮಾಡೋದು? ಫೈನಲ್ ಆಗಿ ಮನೆ ಕೆಲಸ ಮುಗಿಸ್ದೆ. ಈಗ ಕರೆಕ್ಟಾಗಿ ಸಾಯಂಕಾಲ 6 ಗಂಟೆ. ಸಮಾಧಾನ ಆಯಿತು. ಮನೆ ಕೆಲಸ ಮುಗಿಸ್ಬಿಟ್ರೆ ಆರಾಮಾಗಿ ಬೇರೆ ಕೆಲಸ ಮಾಡ್ಬೋದು. ಕಂಪ್ಲೀಟು ಮನೆ ಕ್ಲೀನ್ ಆಯಿತು. ಹಾಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. TV ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಸೋಫಾ ಮತ್ತು ಕವರ್ಗಳು, ಸೋಫಾ ಕವರ್ಗಳು ಮತ್ತು ಸ್ಕ್ರೀನು ಎಲ್ಲ ವಾಶ್ ಮಾಡಿದೆ. ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿದೆ. ವಿಂಡೋಸ್ ಎಲ್ಲ ಸೀಟಿ. ಈಗ ನಮ್ಮ ಅಮ್ಮಂಗೆ ಸ್ನಾನ ಮಾಡಿಸ್ಬೇಕು. ಫಸ್ಟು ಮಾರ್ಕೆಟ್ಗೆ ಹೋಗಿದ್ದು ಬರ್ತೀನಿ, ಆಮೇಲೆ ಸ್ನಾನ. ಅಲ್ಲ ಮಗ್ನೆ, ಅಲ್ಲ ಮಗ್ನೆ. ಕಂಪ್ಲೀಟು ಕ್ಲೀನ್ ಆಯಿತು ಮನೆಯೆಲ್ಲ. ಫುಲ್ ಎಲ್ಲ ಹೊರ್ಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ತೊಳೆದೆ. ಕಸ ಎಲ್ಲ ಇತ್ತು ಸ್ವಲ್ಪ, ಎಲ್ಲ ಗೋರಾಕಿ ಕಂಪ್ಲೀಟ್ ಕ್ಲೀನ್ ಆಯಿತು. ನಾಳೆ ಪೂಜೆಗೆಲ್ಲ ರೆಡಿ ಆಯಿತು. ಈಗ ಮಾರ್ಕೆಟ್ಗೆ ಹೋಗೋಕ್ಕೆ ರೆಡಿ ಆಗಬೇಕು. ನೋಡೋಣ ಮಾರ್ಕೆಟಲ್ಲಿ ಏನೇನು ಪರ್ಚೇಸ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಅಮ್ಮ ಮುಖ ತೊಳ್ಕೊ ಬರ್ತೀನಿ.
ಅಮ್ಮ, ಹೋಗಿ ಬಂದ್ಬಿಡ್ತೀನಿ. ಫುಲ್ ಸುಸ್ತಾಗ್ಬಿಟ್ಟಿದೆ.
ನೀವು ಹಸಿ ಕೆಲಸನಾ?
ಸರಿ, ಬರ್ತೀನಿ. ಅಲ್ಲೇ 6:30. ಈಗ ಮಾರ್ಕೆಟ್ಗೆ ಹೊರಟೆ. ನೋಡೋಣ ಮಾರ್ಕೆಟಲ್ಲಿ ಏನೇನು ಪರ್ಚೇಸ್ ಮಾಡ್ತೀನಿ ಅಂತ. ಫ್ಯಾನ್ ಇರಲಿ ಅಲ್ಲ ಬಂಗಾರು. ಬಾಯ್ ಚಿಂಟು, ಬಾಯ್. ಮೆಟ್ರೋಗೆ ಹೋಗೋಣ ಅಂತ ಮೆಟ್ರೋಗೆ ಹೋಗ್ತಾ ಇದ್ದೀನಿ. ಕಾಲಿಗೆ ಬೇರೆ ಚಪ್ಪಲಿಲ್ಲ, ಸುಸ್ತಾಗೋಯ್ತು. ಮೆಟ್ರೋ ಸ್ಟೇಷನ್ ಬಂದೆ, ಇನ್ನು 3 ನಿಮಿಷ ಇದೆ. ಹಂಗೆ ಬಂದು ಇಲ್ಲಿ ತೋರಿಸ್ತೀನಿ. ಇದೆಷ್ಟು?
ಒಂದು ತಟ್ಟೆ 150, 160. ಚೆನ್ನಾಗಿ ಡೈಲಿ ಯೂಸ್ ಮಾಡಿ.
ಇದೆರಡು ನಾಲ್ಕು ಎಷ್ಟು? ಹೋಗಿದ್ದೆ ಲೇಟು ಮಾರ್ಕೆಟ್ಗೆ, ಆಲ್ರೆಡಿ ಕ್ಲೋಸ್ ಆಗ್ತಾಯಿತ್ತು. ಅಷ್ಟರಲ್ಲಿ ಸ್ವಲ್ಪ ನನಗೆ ಏನು ಬೇಕು ಎಲ್ಲ ಪರ್ಚೇಸ್ ಮಾಡಿಕೊಂಡು ಬಂದೆ. ಇನ್ನೂ ಸ್ವಲ್ಪ ಏನೇನೋ ತೊಗೋಬೇಕಿತ್ತು, ಆಲ್ರೆಡಿ ಟೈಮ್ ಆಗಿತ್ತಲ್ಲ. ಸರಿ, ಏನು ಬೇಡ, ಮನೆಗೆ ಹೋಗ್ಬಿಡೋಣ ಫಸ್ಟು ಅಂತ ಹೇಳಿ ಮೆಟ್ರೋ ಸ್ಟೇಷನಿಗೆ ಬಂದೆ. ಆಲ್ರೆಡಿ ಮೆಟ್ರೋ ಬರ್ತಾಯಿತ್ತು. ಗಾಡೀಲೆಲ್ಲ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ, ಹೋಗೋದು ಬರೋದೇ ಟೈಮ್ ಆಗಿಬಿಡುತ್ತೆ ಅಂತೇಳಿ ಮೆಟ್ರೋ ಅಲ್ಲಿ ಹೋಗೋಣ ಅಂತೇಳಿ ಬೆಟರು ಅಂತೇಳಿ ಮೆಟ್ರೋಗೆ ಬಂದೆ. ಹೋಗೋದಂಗೂ ಗೊತ್ತಾಗಿಲ್ಲ, ಬಂದಂಗೂ ಗೊತ್ತಾಗಿಲ್ಲ ಮೆಟ್ರೋದಲ್ಲಿ. ಅಲ್ಲಿ ಒಳಗಡೆ ಸ್ವಲ್ಪ ನಡೆದ್ನಲ್ಲ, ಅದೊಂದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಕೆಲಸ ಮುಗಿಸ್ಬಿಟ್ಟು ಓಡೋಗಿ ಎತ್ಕೊಂಬಂದೆ. ಪೀಠಗಳು ಇರಲಿಲ್ಲ ಮನೇಲಿ, ಪೀಠಗಳು ಬೇಕಿತ್ತು. ಇದೊಂದು ರೌಂಡ್ ಪೀಠ, ಇದೊಂದು ಗೋಲ್ಡನ್ ಕಲರ್ ಪೀಠ. ಒಂದು ರೌಂಡ್ದು ಹಾಕಿದೆ, ಅದು ಹಾಕಿ ಅವನಿಗೆ ಮರ್ಕೊಂಡು. ಇದು ಒಂದು ಗಿಫ್ಟ್ ಇದು ತಗೊಬಂದೆ, ಹಸುದು ರಿಟರ್ನ್ ಗಿಫ್ಟ್ ಅಂತಾರಲ್ಲ.
ಎಷ್ಟಿದು?
ಇದು 60 ರೂಪಾಯಿ. ನಮ್ಮನೇಲಿ ಇತ್ತಲ್ಲ, ನಮ್ಗೆ ಯಾರೋ ಕೊಟ್ಟಿದ್ರಲ್ಲ. ಚೆನ್ನಾಗದಲ್ಲ?
ಹ್ಞೂ.
ಇದು ಯಾಕೋ ಉಮ್ಮ ಅಂತ ಅದಲ್ಲ. ಹಸು.
ಯಾವುದು?
ಹಸು ಯಾಕೋ ಉಮ್ಮ ಅಂತ. ನಾಳೆಗೆ ರಾಯರ ಪಕ್ಕ ಇಡಕ್ಕೆ.
ಬೇರೆಯವ್ರು ಕೊಡ್ತೀಯಾ ಏನು?
ಬೇರೆಯವ್ರಿಗೆ ಕೊಡೋಕ್ಕೆ, ಯಾರ ಮನೆಗೆ ಬರ್ತಾರೋ ಅವ್ರಿಗೆ, ಯಾರನ್ನೂ ಕರೀಲಿಲ್ಲ, ಯಾರು ಬರ್ತಾರೋ ಅವ್ರಿಗೆ. ಇದು ಇದಕ್ಕೆ ಊಟ ಇಡೋಕ್ಕೆ, ರಾಯರಿಗೆ ಏನಾದರೂ ಕೊಟ್ಬಿಟ್ಟು ಮಾಡ್ತೀವಲ್ಲ. Welcome. ಏಯ್, ಆಮೇಲೆ ಇದು 9 ತುಪ್ಪದ ಇದು ತುಪ್ಪದ ದೀಪ ಹಚ್ತೀವಲ್ಲ ಬತ್ತಿ, ಅದಕ್ಕೆ. ಚೆನ್ನಾಗಿದೆಯಾ?
ಹ್ಞೂ.
ಫೋಟೋ ಹೊಡಿ. ಏಯ್, ಅದು ಒಂದು ಎತ್ತಿಟ್ಬಿಟ್ಟು ಅವನು ಇನ್ನೊಂದು ತೊಗೊಂಡಿದ್ದೆ, ಅದು ನಾನು ಮರ್ತ್ಕೊಂಡೆ ಕೇಳಲೆ.
ಏನು?
ಇನ್ನೊಂದು ರೌಂಡದು ಇದು ತೊಗೊಬಂದಿದೆ, ದೊಡ್ಡದು ಈ ಥರದಲ್ಲಿ ರೌಂಡದು, ಅದು ಅವನು ಎತ್ತಿಕ್ಕೆ ಬಿಟ್ಟವನು.
ಹಾಂ, ದುಡ್ಡು?
ಇಲ್ಲ, ದುಡ್ಡೇನು ಲೆಕ್ಕ ಮಾಡಿಲ್ಲ ಅದು, ಅವನು ಪ್ಯಾಕಿಂಗ್ ಎತ್ತಿಕ್ಬೇಕಾದ್ರೆ ಎತ್ತಿಕ್ಬಿಟ್ಟವನು. ಚೆನ್ನಾಗಿದೆಯಾ?
ಹ್ಞೂ. ಚಿಕ್ಕಪೇಟೆಯಲ್ಲಿ ನಾನು ಏನೇನು ತೊಗೊಂಡೆ ಅಂದರೆ, ಒಂದು 4-5 ಪೀಠಗಳನ್ನ ತೊಗೊಂಡೆ. ರೌಂಡ್ ಶೇಪಲ್ಲಿರೋದೊಂದು 2 ಸಣ್ಣ ಪೀಠ ದೀಪಗಳನ್ನ ಇಡೋಕ್ಕೆ ಆಗುತ್ತೆ ಅಂತ ತೊಗೊಂಡೆ. ಪ್ಲೇಟ್ಸ್ಗಳನ್ನ ತೊಗೊಂಡೆ, ಮತ್ತು ತುಪ್ಪದ್ದು ದೀಪಗಳನ್ನ ತೊಗೊಂಡೆ. ಅವರು ಒಂದು 10 ಪೀಸ್ ತೊಗೋಬೇಕು ಅಂದರು, ನಾನು 10 ಪೀಸ್ ತೊಗೊಂಡೆ. ಆಮೇಲೆ ಒಂದು 4 ಪ್ಲೇಟ್ ತೊಗೊಂಡೆ. ಆಮೇಲೆ ಮನೆಗೆ ಯಾರಾದರೂ ನಾಳೆ ಬಂದರೆ ಅವ್ರಿಗೆ ಕೊಡೋಣ ಅಂತೇಳಿ ಕಾಮಧೇನು ಇರುವಂಥ ಹಸುನ ತೊಗೊಂಡೆ. ಅದು ಒಂದು ಪೀಸ್ಗೆ 60 ರೂಪಾಯಿ ಬೀಳ್ತು. ಪೀಠಗೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಮಾಮೂಲಿ ಮರದ ಪೀಠ ತೊಗೊಂಡಿಲ್ಲ, ಇದು ಬೇರೆ ಒಂಥರ ಚೆನ್ನಾಗಿತ್ತು. ಹಾಗಾಗಿ ತುಂಬಾ ಕಾಸ್ಟ್ಲಿ ಆಯಿತು. ಇಷ್ಟು ಪದಾರ್ಥ ಇವಾಗ ಏನು ತಂದಿದ್ದೀನಿ, ಇದಕ್ಕೆಲ್ಲ ಟೋಟಲ್ಲು ಬಿಲ್ ಬಂದು 6,000 ಚಿಲ್ಲರೆ ಆಗಿತ್ತು. ನಾನು 6,000ನ ಕೊಟ್ಟೆ. ಅವ್ರು ಆಗೋದೇ ಇಲ್ಲ, ಇನ್ನೂ ಕೊಡಲೇಬೇಕು ಅಂತ ಇಟ್ಕೊಂಡಿದ್ರು. ಟೈಮ್ ಬೇರೆ ಇರಲಿಲ್ಲ ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ. ಸರಿ ಅಂದ್ಬಿಟ್ಟು 6,000 ರೂಪಾಯಿ ಕೊಟ್ಬಿಟ್ಟು ಇವೆಲ್ಲ ಎತ್ಕೊಂಡು ಬಂದೆ. ಏನು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬೆಳ್ಳಿ ಅಂತೂ ತೊಗೊಳಕ್ಕಾಗಲ್ಲ, ಅಟ್ಲೀಸ್ಟು ಇದಾದ್ರೂ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಬಂದೆ. ನನಗೆ ಏನೇನು ಬೇಕು ಮನೆಗೆ ಇಂಪಾರ್ಟೆಂಟು ಅಂಥದ್ದು ಮಾತ್ರ ಎಲ್ಲ ತೊಗೊಂಡು ಬಂದೆ.
ನೋಡು ಎಷ್ಟು ವೆಯ್ಟ್ ಇದೆ.
ಹ್ಞೂ, ಹೌದು.
ಟೋಟಲ್ 6,000 ಆಯಿತು. 6,000 ಚಿಲ್ಲರೆ ಹಾಕಿದೆ. ಸರಿ ಅಂದ್ಬಿಟ್ಟು ನಾನು ಹಸು ತೆಗೆದ್ಬಿಡ್ಲ, ಹಿಂಗೆ ಕೊಟ್ಬಿಡ್ಲ? ನಾಳೆಗೆ ರಾಯರ ಮುಂದೆ ಇಟ್ಬಿಟ್ಟು ಇಟ್ಟಿರ್ತೀನಿ ಪೂರ.
ಹ್ಞೂ.
ಪೂರ ಇಟ್ಬಿಟ್ಟು. ರಿಟರ್ನ್ಗೆ ಒಂದು 60 ರೂಪಾಯಿ, 60 ರುಪೀಸ್.
ಪರವಾಗಿಲ್ಲ.
ಹಾಂ. ಸುಮ್ಮನೆ ಈ ಬ್ಲೌಸ್ ಪೀಸು ಕೊಡೋ ಬದಲು ಕವರ್ ನೋಡಿ, ಇದಕ್ಕೆ ಕವರ್ ಹಾಕೋಣ, ಅದು ಕವರೇ ಹಾಕಿಲ್ಲ.
ಪರವಾಗಿಲ್ಲ. ಬಿಡು, ಅದೆಲ್ಲ ಒಳಗಡೆ ಇರು, ಯಾಕೆ ತೆಗಿತೀಯಾ?
ನಾಳೆಗೆ ಇಡಬೇಕಲ್ಲ. ಮನೆಗೆ ಯಾರಾದರೂ ಬಂದರೆ ಕುಂಕುಮ ಕೊಡೋಕ್ಕೆ ಅಂತೇಳಿ ಏನಾದರೂ ಗಿಫ್ಟ್ ಕೊಡೋಣ ಅಂತ ನೋಡಿದೆ. ಹಸು ಕರು ಇರೋದು ನೋಡಿದೆ, ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಿ ಆಲ್ರೆಡಿ ಇತ್ತು, ಅದೇ ಥರನೇ ಕೊಡಬೇಕು ಅಂತ ಅಂದ್ಕೊಂಡು ನಾನೊಂದು 10 ಪೀಸ್ ತೊಗೊಂಡು ಬಂದೆ. 10 ಪೀಸಲ್ಲಿ ಒಂದು 3 ಪೀಸು ಹೋಗ್ಬಿಟ್ಟಿದೆ ಆಲ್ರೆಡಿ. ಅಂದರೆ ಏನೋ ಏಟಾಗಿದೆ, ಏನು ಮಾಡೋದು, ಮತ್ತೆ ರಿಟರ್ನ್ ತೊಗೊಂಡೋಗಿ ಕೊಡಬೇಕು. ನಾನು ಒಂದು 2 ಪೀಸು ಓಪನ್ ಮಾಡಿದೆ ಬಾಕ್ಸಲ್ಲಿ, ಅದು ನೋಡಿದ್ರೆ ಚೆನ್ನಾಗೇ ಇತ್ತು. ನೋಡಿದ್ರೆ ಮನೆಗೆ ಬಂದಮೇಲೆ ಆ 2 ಪೀಸಲ್ಲಿ ಒಂದು ಎರಡರಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಹಸುಗೆ. ಆಮೇಲೆ ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಇನ್ನೊಂದು ನೋಡಿದ್ರೆ ಇನ್ನೊಂದು ಅದೇ ಥರ ಇತ್ತು ಸೇಮು. ಅದಕ್ಕೆ ನೆಕ್ಸ್ಟು ಹೋದರೆ ಆ ಕಡೆ ರಿಟರ್ನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ನಾನು ಒಂದು 10 ಜನಕ್ಕೆ ಅಂತ ಹೇಳಿ ತೊಗೊಂಡು ಬಂದೆ. ಒಂದು ಪೀಸು 60 ರೂಪಾಯಿ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಹಸು. ಯಾರನ್ನು ಕೂಡ ನಾನು ಪೂಜೆಗೆ ಕರೀಲಿಲ್ಲ. ಯಾಕೆ ಅಂದರೆ ನಂದು ಒಂದು ಸಮಸ್ಯೆ ಇದೆ, ಎಲ್ರಿಗೂ ಗೊತ್ತಲ್ಲ ಮಂತ್ಲಿ ಪ್ರಾಬ್ಲಮ್ ಹೆಣ್ಮಕ್ಳಿಗೆ, ಅದೇ ಥರ ನಂದು ಟೈಮು. ಆದರೆ ತುಂಬ ಜನ ಹೇಳಿದ್ರು ನೀವು ಏನಾದರೂ ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಳ್ಳಿ ಅಂತ. ನಾವು ನಮ್ಮ ದೇಹಕ್ಕೆ ನೋವು ಮಾಡಿಕೊಂಡು ನಾವೇನಾದರೂ ರಾಯರಿಗೆ ಪೂಜೆ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಹತ್ಕೊಂಡು ನನಗೆ ಮೆಸೇಜ್ ಹಾಕಿದ್ರು, ಅಕ್ಕ ಮಂತ್ಲಿ ಪ್ರಾಬ್ಲಮ್ ಆಗಿಬಿಡ್ತು ನನಗೆ, ನಾನು ರಾಯರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಏನು ಮಾಡೋದು ಆಗೋಯ್ತಕ್ಕ, ನನಗೆ ಪೂಜೆ ಮಾಡೋಕ್ಕಾಗ್ತಿಲ್ಲ ಅಂತ ತುಂಬಾ ಅವರು ಹತ್ಕೊಂಡು ಮೆಸೇಜ್ ಹಾಕಿದ್ರು. ಅಳುವಂಥದ್ದೇನಿಲ್ಲ, ರಾಯರು ಎಲ್ಲೂ ಹೋಗಲ್ಲ, ರಾಯರು ನಮ್ಮ ಜೊತೆಲೇ ಇರ್ತಾರೆ. ರಾಯರಿಗೂ ಗೊತ್ತಾಗುತ್ತೆ ಹೆಣ್ಮಕ್ಳ ಪರಿಸ್ಥಿತಿ ಏನು ಅಂತ. ಹಾಗಾಗಿ ನೀವು ಟೆನ್ಷನ್ ಮಾಡ್ಕೋಬೇಡಿ. ಇವಾಗ ನನಗೂ ಸೇಮ್ ಸಮಸ್ಯೆ ಇದೆ, ಆದರೆ ರಾಯರ ಹತ್ರ ಪ್ರೇಯರ್ ಮಾಡ್ಕೊಂಡಿದ್ದೀನಿ. ನನಗೆ ನಿಜವಾಗ್ಲೂ ಪೂಜೆ ಮಾಡೋ ತನಕ ನನಗೂ ನಂಬಿಕೆ ಇಲ್ಲ. ಆದರೂ ಏನೋ ಗೊತ್ತಿಲ್ಲ, ರಾಯರ ಹತ್ರ ಪ್ರೇಯರ್ ಮಾಡಿ ಅವ್ರ ಮೇಲೆ ಭಾರ ಹಾಕಿದ್ದೀನಿ. ನಾಳೆ ಒಂದು ದಿನ ನಿಮಗೆ ನಿಮ್ಮ ಸೇವೆ ಮಾಡೋ ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಏನು ಮಾಡೋದು ನನಗೂ ಗೊತ್ತಿಲ್ಲ.
ಎಲ್ಲ ರಾಯರ ಇಚ್ಛೆ. ರಾಯರು ಮಾಡಿಸ್ಕೊಳ್ಳೇಬೇಕು ಅನ್ನೋದಾದರೆ ಸೇವೆನ ಮಾಡಿಸ್ಕೋತಾರೆ, ಇಲ್ಲ ಅಂದರೆ ಇಲ್ಲ. ಇಲ್ಲ ಅಂತ ಹಂಗೆ ನಾವು ಸಮಸ್ಯೆ ಆಯಿತು ಅಂತ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆಂದರೆ ರಾಯರೆಲ್ಲೂ ಹೋಗಲ್ಲ, ಇರ್ತಾರೆ. ಮಾಡೋಣ, ಈ ವಾರ ಆಗಿಲ್ಲ ಅಂದರೆ ಮುಂದಿನ ವಾರ ಮಾಡೋಣ. ರಾಯರು ಎಲ್ಲೂ ಹೋಗಲ್ಲ, ಸ್ವೀಕರಿಸ್ತಾರೆ. ಯಾರು ಟೆನ್ಷನ್ ಮಾಡ್ಕೋಬೇಡಿ. ಈ ಥರ ಪ್ರಾಬ್ಲಮ್ ಆಗಿರೋರು, ಮಂತ್ಲಿ ಪ್ರಾಬ್ಲಮ್ ಆಗಿದೆ, ನಮ್ಮ ಕೈಲಿ ಪೂಜೆ ಮಾಡೋಕ್ಕಾಗ್ತಿಲ್ಲ ಅಂತ ಹೆಣ್ಮಕ್ಳು ಯಾರಾದರೂ ನಿಮಗೆ ಯಾರು ಆ ಥರ ಪ್ರಾಬ್ಲಮ್ ಆದವರು ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವೆಷ್ಟು ಬೇಜಾರು ಮಾಡ್ಕೋತೀರೋ ಅಷ್ಟು ರಾಯರೇ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಬಿಡ್ತಾರೆ. ಯಾಕೆಂದರೆ ಅವ್ರಿಗೂ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ. ಹಾಗಾಗಿ ನೀವು ಬೇಜಾರು ಮಾಡ್ಕೋಬೇಡಿ. ರಾಯರೇ ನೆಕ್ಸ್ಟ್ ವಾರ ನಾನು ಮಾಡ್ತೀನಿ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ಳಿ. ನೆಕ್ಸ್ಟ್ ವಾರ, ಈ ವಾರ ಆಗಿಲ್ಲ ಅಂದರೆ ಮುಂದಿನ ವಾರ ಮಾಡಿ. ನಾನು ಅಷ್ಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಾರ ಆಗಿಲ್ವಾ, ಬೈ ಚಾನ್ಸ್ ಮಿಸ್ ಆಯಿತಾ, ನೆಕ್ಸ್ಟ್ ವಾರ ಮಾಡ್ತೀನಿ. ನಮ್ಮ ದೇಹಕ್ಕೆ ಯಾವುದೇ ಥರ ತೊಂದರೆ ಮಾಡ್ಕೋಬಾರ್ದು. ನಮಗೆ ಮಂತ್ಲಿದು ಸಮಸ್ಯೆ ಇದೆ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತಿನ್ನೋದು, ಈ ಥರ ಮಾಡಿಕೊಂಡಾಗ ಒಂದಕ್ಕೆ ಎರಡು ಮಾತ್ರೆ ತಿನ್ಕೊಂಡು ಏನಾದರೂ ನೀವು ಪೂಜೆ ಮಾಡೋಕ್ಕೋದ್ರೆ ಖಂಡಿತ ಅದು ಸಲ್ಲಲ್ಲ, ಖಂಡಿತ ಸಲ್ಲೋದೇ ಇಲ್ಲ. ನೀವೇನಾದರೂ ಟ್ಯಾಬ್ಲೆಟ್ ತಿನ್ಕೊಂಡು ಪೂಜೆ ಮಾಡ್ತೀರಾ ಅಂದರೆ ನಿಜವಾಗ್ಲೂ ರಾಯರು ಒಪ್ಪಲ್ಲ. ಯಾಕೆಂದರೆ ನಮ್ಮ ದೇಹಕ್ಕೆ ನಾವು ಹಿಂಸೆ ಕೊಟ್ಕೊಂಡು ನಾವು ಪೂಜೆ ಮಾಡಿದ್ರೆ ರಾಯರು ಹೆಂಗೆ ಒಪ್ತಾರೆ ಹೇಳಿ ನೀವೇ? ರಾಯರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಹಾಗಾಗಿ ದಯವಿಟ್ಟು ನಾವು ಪೂಜೆ ಮಾಡಲೇಬೇಕು, ಎಲ್ಲರೂ ಮಾಡ್ತಾರೆ, ನಾವು ಮಾಡಲೇಬೇಕು ಅಂತೇಳಿ ನೀವೇನಾದರೂ ಟ್ಯಾಬ್ಲೆಟ್ ಏನಾರು ತೊಗೊಂಡ್ರಿ ಅಂದರೆ, ತೊಗೊಂಡೇನಾದರೂ ನೀವು ಪೂಜೆ ಮಾಡಿದ್ರು ನಿಜವಾಗ್ಲೂ ಸಲ್ಲಲ್ಲ. ಇದಂತೂ ಸತ್ಯ ಸತ್ಯ ಸತ್ಯ. ಈ ಅನುಭವ ನನಗೊಂದ್ಸಲ ಆಗಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ. ದಯವಿಟ್ಟು ಯಾರು ಅಂಥ ಕೆಲಸ ಮಾಡ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಮುಂದಿನ ವಾರ ಮಾಡಿ. ರಾಯರು ನೋಡ್ತಿರ್ತಾರೆ ಎಲ್ಲವನ್ನೂ, ಅವ್ರಿಗೆ ಗೊತ್ತಾಗುತ್ತೆ ಯಾವುದು ಏನಾಗಿದೆ, ಈಗ ನಮ್ಮ ಮನೇಲಿ ಏನಿದೆ ಪರಿಸ್ಥಿತಿ ಅನ್ನೋದು ರಾಯರಿಗೆಲ್ಲ ಗೊತ್ತು. ಹಾಗೇನೆ ನಿಮ್ಮ ಪರಿಸ್ಥಿತಿಗಳೆಲ್ಲ ರಾಯರಿಗೆ ಗೊತ್ತಿರುತ್ತೆ. ಅದು ಹೆಣ್ಮಕ್ಳು ವಿಷಯದಲ್ಲಂತೂ ರಾಯರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿರಿ. ಯಾರೆಲ್ಲ ಈ ಗುರುವಾರ ಪೂಜೆ ಮಾಡೋಕ್ಕಾಗಿಲ್ವೋ ಅಂಥವ್ರು ಬೇಜಾರು ಮಾಡ್ಕೋಬೇಡಿ, ಮುಂದಿನ ವಾರ ಪೂಜೆ ಮಾಡಿ. ಅವತ್ತು ನೀವು ಮಾಡೋ ಪೂಜೆ ರಾಯರಿಗೆ ಸಲ್ಲುತ್ತೆ, ಸಲ್ಲಲ್ಲ ಅಂತ ಅಂದ್ಕೋಬೇಡಿ. <laughs> ನಾನು ಅಷ್ಟೇ, ನೋಡೋಣ ಏನಾಗುತ್ತೆ ಅಂತ ಬೆಳಗ್ಗೆವರೆಗೂ ಕಾಯಬೇಕು. <laughs> ರಾಯರ ಮೇಲೆ ಒಂದು ನಂಬಿಕೆ ಇದೆ, ನನಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋಕ್ಕೆ ಬಿಡಲ್ಲ ಅಂತ. ನೋಡೋಣ. ಆದರೂ ನನ್ನ ಕರ್ತವ್ಯ, ನನ್ನ ಒಂದು ಇದು ಏನು ಮಾಡ್ಕೋಬೇಕು, ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆನೇ ಹೂವು ಎಲ್ಲ ತಗೊಂಬಂದು ಪೂಜೆಗೆಲ್ಲ ರೆಡಿ ಮಾಡಬೇಕು. ಓಕೆ, ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ರಾಯರ ಪೂಜೆನ ನಾಳೆ ಮಾಡ್ತಿದ್ದೀರಾ, ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ರಾಯರ ಸೇವೆ ಮಾಡಿ. ನಮಸ್ತೆ.